Akashvani Madikeri. ಕಾರ್ಯಕ್ರಮ ಮಹಿಳಾಲೋಕ.
ಪ್ರೀತಿಯ ಗೆಳತಿಯರೇ, ಇವತ್ತಿನ ಮಹಿಳಾಲೋಕ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಗೆಳತಿಯರೇ, ಈ ಭೂಮಿಯಲ್ಲಿ ಹುಟ್ಟಿದಂಥ ಪ್ರತಿಯೊಂದು ಜೀವಿ ಕೂಡ ಪ್ರಕೃತಿಯ ಭಾವದೊಂದಿಗೆ ಬದುಕೋದು ಸಾಮಾನ್ಯ, ಅನಿವಾರ್ಯ, ಹಾಗೆಯೇ ಅಗತ್ಯ ಕೂಡ ಅಲ್ವಾ? ಈಗ ಒಂದು ಬೀಜವನ್ನು ಬಿತ್ತುತ್ತೀವಿ. ಆ ಬೀಜ ಮೊಳಕೆ ಬಂದು ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ನಾಲ್ಕು ಜನರಿಗೆ ನೆರಳು ಕೊಡುತ್ತೆ ಅನ್ನೋದಾದರೆ, ಮನುಷ್ಯ ಇರುವಷ್ಟು ದಿನ ಪ್ರೀತಿಯಿಂದ ಪ್ರಪಂಚವನ್ನು ಕಂಡು ತನ್ನ ಜೀವನದ ಪ್ರತಿ ಕ್ಷಣವನ್ನು ಪ್ರಾಮಾಣಿಕವಾಗಿ ವಿವೇಕದಿಂದ ಕಳೀತಾ ಆ ಮೂಲಕ ತನ್ನವರಿಗಾಗಿ ಬದುಕೋದ್ರಲ್ಲಿ, ಅಂದರೆ ತನ್ನ ಹೆತ್ತವರಿಗೆ, ಒಡ ಹುಟ್ಟಿದವರಿಗೆ, ಇನ್ನು ಋಣಾನುಬಂಧದ ಸಂಗತಿ ಅಂತ ಬಂದಾಗ ಕೈ ಹಿಡಿದವ್ರನ್ನ ಹಾಗೂ ಅವರ ಮನೆ ಮಂದಿಯ ಹೃದಯವನ್ನು ಗೆಲ್ಲುವಂತಹ ಮನೋಭಾವ ಉಳ್ಳಂತಹ ಹಲವು ಗೆಳತಿಯರು ನಮ್ಮ ನಡುವೆ ಇರ್ತಾರೆ. ಅವರ ನಡುವೆ ಯಾರನ್ನಾದರೂ ಒಬ್ಬರನ್ನ ಮಾತನಾಡಿಸ್ಬೇಕಲ್ಲ ಅನ್ನೋ ತುಡಿತ ಪ್ರತಿಯೊಂದು ಚಿಂತನಾಶೀಲ ಭಾವ ಹೊಂದಿದಂತಹ ಮನಸ್ಸುಗಳ ಕನಸಾಗಿರುತ್ತೆ. ಅಂತಹ ಕನಸು ನನಸು ಮಾಡೋದು ನಮ್ಮ ಅಂತರಂಗದ ಕಣ್ಣಿಗೆ ಕರುಳಿಗೆ ಕಷ್ಟ ಏನಿಲ್ಲ ಅಲ್ವಾ? ಅಂತಹ ಸಮರ್ಥ ಮಹಿಳೆಯೊಬ್ಬರು ಆನ್ನಿ ದೇವಯ್ಯ ಅವರು ನಮ್ಮೊಂದಿಗಿದ್ದಾರೆ. ಅವರ ಅಂತರಂಗದ ಪುಟಗಳ ಸಾಲುಗಳನ್ನು ಮತ್ತು ನರ್ಸಿಂಗ್ ಕೆಲಸದ ಅನುಭವಗಳನ್ನು ನಾವು ಕೇಳೋಣ ಬನ್ನಿ. ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನೀವು ಯಾವ ಊರು?
ನಾವು ಕದ್ನೂರು ವಿರಾಜ್ಪೇಟೆಗೆ ಸೇರಿದವರು.
ನಿಮ್ಮ ವಿದ್ಯಾಭ್ಯಾಸ?
ನಾನು ಸೆಕೆಂಡ್ PUC ಓದಿದ್ದೇನೆ. ಅದರ ಜೊತೆಗೆ ನಾನು ಡಿಪ್ಲೊಮಾ ಇನ್ ನರ್ಸಿಂಗ್ ಮಾಡಿದ್ದು ನಾನು.
ಯಾವ ವರ್ಷದಲ್ಲಿ?
ಅದಾಯಿತು ಒಂದು 35-36 ವರ್ಷ ಆಯಿತು ನರ್ಸಿಂಗ್.
ಈಗ ಏನು ಮಾಡ್ತಾ ಇದ್ದೀರಿ?
ಈಗ ಮನೇಲಿದ್ದೇನೆ ಮೇಡಮ್. 26 ವರ್ಷ ಕೆಲಸ ಮಾಡಿದ್ದೆ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ. ಆಮೇಲೆ ಅಲ್ಲಿ ಸ್ಟಾಫ್ ನರ್ಸಾಗಿ ಕೆಲಸ ಮಾಡಿದ್ದೆ.
ಏನಾಗಿ ಕೆಲಸ ಮಾಡಿದ್ರಿ? ಸ್ಟಾಫ್ ನರ್ಸ್ ಆಗಿ. ನಿಮ್ಮ ವಿದ್ಯಾಭ್ಯಾಸದಲ್ಲಿ ಯಾವ ಸಬ್ಜೆಕ್ಟು ನೀವು ಓದಿದ್ದು?
ನಾನು ಓದಿದ್ದು ಕಾಮರ್ಸ್.
ನೀವು ಏನಾಗಬೇಕು ಅಂತ ಅಂದ್ಕೊಂಡಿದ್ರಿ?
ಇಲ್ಲ, ಆಗ ನಾನು ಏನು ಆಗಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆಂತ ಹೇಳಿದ್ರೆ ಆ ಸಮಯದಲ್ಲಿ ನಮ್ಮ ಮನೇಲಿ ತುಂಬ ಬಡತನ ಇತ್ತು ನಮಗೆ.
ಹ್ಞೂ
ನಮ್ಮ ತಂದೆ ನಾವು ತುಂಬ ಸಣ್ಣವರಿರೋತ್ತಿಗೆ ತೀರ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಅಮ್ಮ ನಮ್ಮ ಚಿಕ್ಕಮ್ಮ, ನಮ್ಮ ಮಾವ, ಇವರು ಮೂವರು ಸೇರಿ ನಮ್ಮನ್ನೆಲ್ಲ ಓದಿಸಿ ಒಂದು ಒಳ್ಳೆ ಇದಕ್ಕೆ ತರಬೇಕಂತ ಪ್ರಯತ್ನ ಪಡ್ತಾಯಿದ್ರು.
ಹ್ಮ್.
ತುಂಬ ಕಷ್ಟಪಟ್ಟಿದ್ದಾರೆ ಆಗ.
ಹ್ಮ್.
ಆ ಸಮಯದಲ್ಲಿ ನನ್ನ ಮನಸ್ಸಲ್ಲಿದ್ದಿದ್ದು ಒಂದೇ, ಒಂದು ವಿದ್ಯಾಭ್ಯಾಸ ಮುಗಿಸ್ಬೇಕು, ಆಮೇಲೆ ಯಾವುದಾದ್ರೂ ಒಂದು ಕೆಲಸಕ್ಕೆ ಹೋಗಿ ಮನೆಯಲ್ಲಿರುವ ಆ ಒಂದು ಬಡತನನ ನಿವಾರಣೆ ಮಾಡಬೇಕು, ಇದು ನನ್ನ ಮನಸ್ಸಲ್ಲಿದ್ದಿದ್ದು.
ಹ್ಮ್. ಹ್ಮ್.
ಆಗ ಸೆಕೆಂಡ್ PUC ಓದಿದ ತಕ್ಷಣ ನನ್ನ ಒಬ್ಬರು ಫ್ರೆಂಡ್ ಇದ್ದರು, ಅವರು ಹೇಳಿದರು ನರ್ಸಿಂಗ್ ಮಾಡು ನೀನು, ಅದರಲ್ಲಿ ಒಳ್ಳೆ ಭವಿಷ್ಯ ಇದೆ ಅಂತೇಳಿ.
ಹ್ಮ್.
ಆ ರೀತಿಯಾಗಿ ನಾನು ನರ್ಸಿಂಗಿಗೆ ಸೇರಿದ್ದು.
ಹ್ಮ್.
ನಾನು 3.5 ವರ್ಷ ಟ್ರೈನಿಂಗ್ ಮಾಡಿ ಆಮೇಲೆ ಒಂದು ಪ್ರತಿಷ್ಠಿತ ಕಂಪನಿಯಲ್ಲಿ ನಾನು ಕೆಲಸಕ್ಕೆ ಸೇರಿಕೊಂಡೆ. ಅಲ್ಲಿಂದ ತಿರುಗಿ ನೋಡಿಲ್ಲ ಮೇಡಮ್.
ಹ್ಮ್. ಈಗ ನಿಮ್ಮ ಮನಸ್ಸಲ್ಲಿದ್ದಿದ್ದು ಬೇರೆ ಉದ್ದೇಶ, ಗುರಿ ಬೇರೆ ಇತ್ತು. ಆದರೆ ಈಗ ಒಬ್ಬರು ಸ್ನೇಹಿತರು ಹೇಳಿದ್ರು ಅಂತ ನಿಮಗೆ ಆ ಭಾವನೆ ಹುಟ್ಟಿದ್ದು ಹೇಗೆ? ನರ್ಸಿಂಗ್ ಅಂತ ಅಂದರೆ ಅದು ಸುಲಭದ ಕೆಲಸ ಅಲ್ಲ.
ಕೆಲಸ ಖಂಡಿತವಾಗೂ ಅಲ್ಲ.
ಹ್ಮ್.
ಆದರೆ ನನಗೆ ಒಂಥರ ಈ ನರ್ಸಿಂಗ್ ಅಂತ ಹೇಳ್ತೀವಿ, ಈ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಂತ ಹೇಳೋತ್ತಿಗೆ ನನಗೆ ಒಂಥರ ಆಸಕ್ತಿ ಇತ್ತು. ಆ ಪೇಷಂಟ್ಗಳನ್ನ ನೋಡೋತ್ತಿಗೆ ಮತ್ತು ಆ ಕಾಯಿಲೆಗಳ ಬಗ್ಗೆ ತಿಳ್ಕೊಳ್ಳೋತ್ತಿಗೆ ಅದೊಂಥರ ಇಂಟ್ರೆಸ್ಟಿಂಗ್ ಅಂತ ಸಣ್ಣದ್ರಲ್ಲಿ ಅನ್ನಿಸ್ತಾ ಇತ್ತು ನನಗೆ.
ಹ್ಮ್. ಹ್ಮ್. ಹ್ಮ್.
ಅವರು ನರ್ಸಸ್ ಎಲ್ಲ ಕೆಲಸ ಮಾಡೋದು ನೋಡೋತ್ತಿಗೆ, ಹಾಸ್ಪಿಟ್ಲಿಗೆಲ್ಲ ಹೋಗೋತ್ತಿಗೆ ನಾನು ನೋಡ್ತಿದ್ದೆಲ್ಲ, ಅವರ ಬಿಳಿ ಯೂನಿಫಾರ್ಮ್ ಹಾಕ್ಕೊಂಡು ಓಡಾಡೋದು, ಅವ್ರ ಪೇಷಂಟ್ಗಳನ್ನ ಟ್ರೀಟ್ ಮಾಡೋದು, ಅವ್ರ ಜೊತೆ ಮಾತಾಡೋದು, ಅದೆಲ್ಲ ನೋಡೋತ್ತಿಗೆ ನನಗೆ ಸಣ್ಣದ್ರಲ್ಲೇ ಒಂಥರ ಖುಷಿ ಆಗ್ತಾಯಿತ್ತು ನನಗೆ.
ಹ್ಮ್. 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 ಹ್ಮ್.
ಆಗ ಯಾವಾಗ ನನ್ನ ಫ್ರೆಂಡ್ ನನಗೆ ಇದ್ರ ಬಗ್ಗೆ ತಿಳಿಸಿದ್ಲು, ಆಗ ನಾನು ಬೇರೆ ಯೋಚನೆ ಮಾಡಿಲ್ಲ. ಮತ್ತು ನನ್ನ ಹತ್ರ ಬೇರೆ ಆಪ್ಷನ್ನು ಇರಲಿಲ್ಲ ಆ ಟೈಮಲ್ಲಿ.
ಹ್ಮ್. ನಿಮ್ಮ ತಾಯಿ ಊರು ಯಾವುದು?
ನಮ್ಮ ತಾಯಿ ಸುಂಟಿಕೊಪ್ಪದವರು
ನಿಮ್ಮ ಜೊತೆ ಹುಟ್ಟಿರೋಂಥ ಅಣ್ಣ ತಂಗಿ?
ಇದ್ದಾರೆ. ನನಗೆ ಇಬ್ಬರು ತಂಗಿಯಂದಿರು, ಒಬ್ಬ ತಮ್ಮ.
ಹ್ಮ್. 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 ಈಗ ಮನೆಯಲ್ಲಿ ನೀವು ಹಿರಿ ಮಗಳು, ನಿಮಗೆ ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇತ್ತು ಅನಿಸುತ್ತೆ.
ಹೌದು, ಜಾಸ್ತಿ.
ಹೇಗೆ ನೀವು ಅವರನ್ನು ನೋಡ್ಕೊಳ್ತಿದ್ರಿ?
ನಮ್ಮಲ್ಲಿ ಫ್ಯಾಮಿಲಿ ಸಪೋರ್ಟ್ ನಮಗೆ ತುಂಬ ಚೆನ್ನಾಗಿತ್ತು.
ಹ್ಮ್.
ನಾವು ಕಷ್ಟದಲ್ಲಿದ್ರೂ ಕೂಡ ನಮ್ಮ ಅಮ್ಮಂದು ತಂಗಿ, ತಮ್ಮ ಇವರಿಬ್ಬರು ಏನು ಹೇಳ್ತಾ ಇದ್ರು ಅಂತಂದರೆ ಓದಿ.
ಹ್ಮ್. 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 ಹ್ಮ್.
ಅಮ್ಮನೂ ಕಷ್ಟಪಡ್ತಿದ್ರು, ತುಂಬಾ ಕಷ್ಟಪಡ್ತಿದ್ರು ಅಮ್ಮನೂ.
ಅಪ್ಪ ಉದ್ಯೋಗದಲ್ಲಿದ್ದರಾ?
ಅಪ್ಪ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ರು ಅಪ್ಪ.
ಹ್ಮ್.
ನಾನು 7ನೇ ಕ್ಲಾಸಲ್ಲಿರೋತಿ ಎಕ್ಸಾಮ್ ದಿನನೇ ಅವ್ರು ತೀರ್ಕೊಂಡ್ರು. ಹಾಗೆ ಆಮೇಲೆ ಇದು ಜೀವನ ತುಂಬ ಕಷ್ಟ ಇತ್ತು ನಮಗೆ. ಆಗ ನನ್ನ ಮನಸ್ಸಲ್ಲಿದ್ದಿದ್ದು ಒಂದೇ, ಏನು ಅಂತ ಹೇಳಿದರೆ ಓದಬೇಕು, ಒಂದು ಕೆಲಸಕ್ಕೆ ಸೇರಬೇಕು, ಕಷ್ಟಗಳನ್ನ ಅಮ್ಮ ಏನು ಕಷ್ಟಪಡ್ತಿದ್ದಾರೆ, ಈಗ ಚಿಕ್ಕಮ್ಮ ಮಾವ ನಮಗಾಗಿ ಏನು ಮಾಡ್ತಾಯಿದ್ದಾರೆ ಅದನ್ನು ದೂರ ಮಾಡಬೇಕು ಆ ಕಷ್ಟಗಳನ್ನ ಅಂತ ಹೇಳೋದು ಒಂದು ಮನಸ್ಸಲ್ಲಿತ್ತು ನನಗೆ.
ಹ್ಮ್. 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 ಹ್ಮ್.
ಅದ್ರ ಪ್ರಕಾರ ನಡ್ಕೊಂಡೆ ನಾನು.
ಹ್ಮ್.
ಆ ಜವಾಬ್ದಾರಿ ಅಮ್ಮನ ತಲೆಯಲ್ಲಿ ಏನು ಜವಾಬ್ದಾರಿ ಇತ್ತು ಅದನ್ನು ನಾನು ಅಮ್ಮನ ಜೊತೆ ಸೇರಿ ನಾನು ಅದನ್ನ ಹಂಚ್ಕೊಂಡು ಮಾಡಿದ್ದೇನೆ.
ಹ್ಮ್. ಹ್ಮ್.
ಅದರಲ್ಲಿ ಒಂದು ತೃಪ್ತಿ ಇದೆ ನನಗೆ.
ಹ್ಮ್. ತೃಪ್ತಿ ಇದೆ. ಈಗ ತಂಗಿಯರ ಜವಾಬ್ದಾರಿ ಕೂಡ ನಿಮ್ಮ ಮೇಲೆ ಇತ್ತು.
ಹೌದು,
ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ಇದು ತುಂಬ ಕಷ್ಟ, ಮನೆಯನ್ನು ನಡೆಸ್ಕೊಂಡು ಹೋಗ್ತಾ ಇರೋ ನಮ್ಮ ತಾಯಿಗೆ ನಾವು ನೆರವಾಗಬೇಕು ಅಂತ ಅಂದರೆ ನಾವು ವಿದ್ಯಾಭ್ಯಾಸವನ್ನು ಮುಂದುವರಿಸಬೇಕು. ಅದರಲ್ಲಿ ತುಂಬ ಕಷ್ಟದಲ್ಲಿ ನಾವು ಹೆಜ್ಜೆ ಹಾಕಬೇಕು ಅಂತ ಅಂದಾಗ ಎಲ್ಲೋ ಒಂದು ಕಡೆ ತುಂಬ ಕಷ್ಟ ಅಂತ ದುಃಖಿಸಿದ್ದಿದೆಯಾ ಮನಸ್ಸು?
ಸುಮಾರು ಸಂದರ್ಭಗಳಲ್ಲಿ ದುಃಖ ಆಗ್ತಾ ಇತ್ತು ನನಗೆ.
ಹ್ಮ್.
ಅದು ಮುಖ್ಯವಾಗಿ ನಾನು ಏನು ಅಂತ ಹೇಳಿದ್ರೆ, ತಂದೆ ನಿಂತು ಮಾಡಬೇಕಾದ ಕೆಲವೊಂದು ಕಾರ್ಯಗಳು ಆ ಸಂದರ್ಭದಲ್ಲಿ ನನಗೆ ಅದೊಂದು ಹಿಂಸೆ ಆಗ್ತಾ ಇತ್ತು ನನಗೆ, ಇಲ್ವಲ್ಲ ಅಂತ ಹೇಳೋದು.
ಹ್ಮ್. ಹ್ಮ್. ಹಾಂ.
ಆಗ ಕೆಲವೊಂದು ಆಫೀಸ್ಗಳಿಗೆಲ್ಲ ನಾನು ಸ್ವಲ್ಪ ಕೆಲಸಗಳಿಗಾಗೆಲ್ಲ ಹೋಗೋತ್ತಿಗೆ ಅಲ್ಲಿ ನಾನೇ ನಿಂತು ಮಾಡಬೇಕಾಗಿತ್ತು.
ಹ್ಮ್. ಹ್ಮ್.
ಇನ್ನೊಂದೇನು ಅಂತ ಹೇಳಿದ್ರೆ, ಹಾಸ್ಟೆಲಲ್ಲಿದ್ದು ಓದೋತ್ತಿಗೆ ಪೇರೆಂಟ್ಸ್ ಬರ್ತಾಯಿದ್ರು ನೋಡಲಿಕ್ಕೆ.
ಹ್ಮ್. ಹ್ಮ್.
ನನ್ನ ಫ್ರೆಂಡ್ಸದ್ದು ಅಪ್ಪ ಅಮ್ಮ ಬರೋತ್ತಿಗೆ ನನ್ನ ಮನಸ್ಸಿಗೆ ಆಗೋದು, ನಮ್ಮಪ್ಪ ಇದ್ದಿದ್ರು ಬರ್ತಿದ್ರಲ್ಲ, ಅಮ್ಮ ಒಬ್ಬರೇ ಬಂದಿದ್ದಾರಲ್ಲ, ಆತ ಒಂದು ಗಳಿಗೆ ಅಷ್ಟೇನೆ
ಹ್ಮ್. ಕಣ್ಣಿನ ನೋಟದಿಂದ ಆ ಕಡೆ ಹೋದ ಕೂಡಲೇ ನಿಮಗೆ ಅದು ನೆನಪು ಹೊಟ್ಟೋಗ್ತಾ ಇತ್ತು.
ಅದು ಮರ್ತೋಗ್ತಿತ್ತು ನನಗೆ. ಇನ್ನೊಂದು ಏನು ಅಂತ ಹೇಳಿದ್ರೆ, ಜೀವನದಲ್ಲಿ ಮುಂದೆ ಬರಬೇಕು, ಅಮ್ಮನ ಕಷ್ಟನ ಕಮ್ಮಿ ಮಾಡಬೇಕು, ತಂಗಿ ತಮ್ಮ ಅವ್ರಿಗೆಲ್ಲ ಒಂದು ಲೈಫ್ ಸೆಟ್ಲ್ ಆಗೋವರೆಗೆ ಎಲ್ಲರಿಗೆ ಸಪೋರ್ಟಿವ್ ಆಗಿ ಇರಬೇಕು ಅಂತ ಆ ಮೈಂಡಲ್ಲಿ ಇರೋತ್ತಿಗೆ ನಾನೆಲ್ಲೋ ಒಂದು ಕಡೆ ಸ್ಟ್ರಾಂಗ್ ಆಗ್ತಾ ಹೋದೆ.
ಹ್ಮ್. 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 ಹ್ಮ್.
ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೆ, ಎಲ್ಲ ತಿಳ್ಕೊಂಡೆ ನಾನು.
ಹ್ಮ್. ಹ್ಮ್.
ಆಮೇಲೆ ಕಷ್ಟಗಳು ಯಾವ ರೀತಿ ಬರ್ತದೆ, ಯಾವ ಯಾವ ಸ್ಥಳಕ್ಕೆ ಹೋದರೆ ಯಾವ ಯಾವ ಥರ ತೊಂದರೆಗಳನ್ನ ಎದುರಿಸ್ತೀವಿ ನಾವು, ಅದನ್ನೆಲ್ಲ ನಾನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದೆ ನಾನು.
ಹ್ಮ್. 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 ಹ್ಮ್.
ಅದ್ರ ಜೊತೆಗೆ ಏನು ಅಂತ ಹೇಳಿದರೆ ಮೇಡಮ್, ಒಂದು ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು.
ಹ್ಮ್.
ನಾವು ಕಷ್ಟದಲ್ಲಿದ್ದಾಗ ಸ್ನೇಹಿತರು, ಕುಟುಂಬಕ್ಕಿಂತನೂ ಸ್ನೇಹಿತರ ಬಳಗ, ಅದು ನಮ್ಮ ಅಮ್ಮನ ಸ್ನೇಹಿತರಾಗಿರ್ಬೋದು, ಅಕ್ಕಪಕ್ಕದವ್ರು, ನೆರೆಹೊರೆಯವರಾಗಿರಬಹುದು, ತುಂಬ ಸಹಾಯ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ಅವರೆಲ್ಲರನ್ನೂ ಇವತ್ತುವರೆಗೂ ನಾನು ಅಮ್ಮ ನೆನಪಲ್ಲಿ ಇಟ್ಕೊಂಡಿದ್ದೀವಿ. ಅಫ್ಕೋರ್ಸ್ ನನ್ನ ತಂಗಿ ತಮ್ಮಂದಿರಿಗೆ ಸಣ್ಣ ಸಣ್ಣವರು ಅವರು, ನನ್ನ ತಮ್ಮಲಾಗ 5 ವರ್ಷ ಏನೋ ನಮ್ಮ ತಂದೆ ತೀರೋಗೋ ಟೈಮಲ್ಲಿ, ಅವರಿಗೆಲ್ಲ ಅಷ್ಟು ನೆನಪಿರ್ಲಿಕ್ಕಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆದರೆ ನನಗೆ ಅಮ್ಮನಿಗೆ ತುಂಬ ಚೆನ್ನಾಗಿ ನೆನಪಿದೆ.
ನೆನಪಿದೆ.
ನಾವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲರೂ.
ಹ್ಮ್. ಹ್ಮ್. ಈಗ ತಮ್ಮ ತಂಗಿಯರ ವಿದ್ಯಾಭ್ಯಾಸವನ್ನು ನೀವು ನೋಡ್ಕೊಳ್ತಾ ಇದ್ರಾ? ಹೇಗೆ ಮ್ಯಾನೇಜ್ ಆಗ್ತಾ ಇತ್ತು?
ಅಮ್ಮ ನೋಡ್ಕೊಳ್ತಾ ಇದ್ರು.
ಹ್ಮ್.
ಆಮೇಲೆ ಅದೇ ಚಿಕ್ಕಮ್ಮ ಹೇಳ್ದಲ್ಲ ಮೇಡಮ್, ಚಿಕ್ಕಮ್ಮ ಮಾವ ಇವರು ನೋಡ್ಕೊಳ್ತಾ ಇದ್ರು.
ಹ್ಮ್.
ಆಮೇಲೆ ಮದುವೆ ಅಂತೇಳೋ ಒಂದು ಹಂತಕ್ಕೆ ಬಂದಾಗ ನಾನೇನು ಮಾಡಿದೆ ಅಂತೇಳಿದರೆ, ಅಮ್ಮನಿಗೆ ಹೇಳಿದೆ, ಅಮ್ಮ ನಾನು ಈಗ ಮದುವೆ ಆಗಿ ಹೋದರೆ ಫ್ಯಾಮಿಲಿಯಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ಅದರಿಂದ ತಂಗಿದು ಮದುವೆ ಫಸ್ಟ್ ಮಾಡೋಣ ಅಂತೇಳಿ ನನ್ನ ದೊಡ್ಡ ತಂಗಿಗೆ ಫಸ್ಟ್ ಮದುವೆ ಮಾಡಿ ಕಳಿಸಿದ್ದು.
ಹ್ಮ್. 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 ಹ್ಮ್.
ಆಗ ನಾನು ನನ್ನ ಚಿಕ್ಕ ತಂಗಿ ಇಬ್ಬರು ಸೇರಿ ಹಣ ಎಲ್ಲ ಹೊಂದಿಸಿ ಅವಳಿಗೆ ಮದುವೆ ಮಾಡಿ ಕಳಿಸಿದ್ದು.
ಹ್ಮ್. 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 ಹ್ಮ್.
ಎರಡನೇ ಇದಾಗೋತ್ತಿಗೆ ನಾವು ಬಡವರಲ್ಲ, ಆಗ ಯಾರು ಬರಲ್ಲ, ಕೆಲಸದಲ್ಲಿ ಇದ್ದೆ ಆದ್ರೂ ಡೌರಿ ಕೊಡಲ್ಲ.
ಹ್ಮ್. ಹ್ಮ್.
ಮತ್ತು ನಾನು ಬರೋರ ಹತ್ರ ಹೇಳ್ತಿದ್ದೆ, ನನಗೆ ಮದುವೆ ಆಗ್ತೇನೆ, ಆದರೆ ಅದರ ನಂತರನೂ ನಮ್ಮ ಅಮ್ಮನ ನೋಡ್ಕೊಳ್ಬೇಕು, ನನ್ನ ಕುಟುಂಬದ ಜವಾಬ್ದಾರಿ ತಗೊಳ್ಬೇಕಾಗ್ತದೆ ಅಂತ ಒಪ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಆಗ ಬಂದಿದ್ದು ನನ್ನ ಹಸ್ಬೆಂಡ್.
ಹ್ಮ್ ಹ್ಮ್. ನಿಮ್ಮ ತಾಯಿಯನ್ನ ಮತ್ತೆ ನಿಮ್ಮ ತಮ್ಮ ಮತ್ತೆ ಚಿಕ್ಕ ತಂಗಿಯನ್ನ ನೋಡ್ಕೊಳ್ಳೋದಿಕ್ಕೆ ನಿಮ್ಮ ಮನೆಯವರು ಹೇಗೆ ಸಹಕಾರವನ್ನ ಕೊಟ್ಟರು?
ಅದೊಂದು ತುಂಬ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅದು.
ಹ್ಮ್.
ಆ್ಯಕ್ಚುಲಿ ನಂದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್.
ಹ್ಮ್.
ನನ್ನ ಜೊತೆ ನನ್ನ ಹಸ್ಬೆಂಡ್ ಕೆಲಸ ಮಾಡ್ತಿದ್ರು. ನಾವಿಬ್ಬರು ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಿದ್ದು. ನಾವು ತುಂಬ ಫ್ರೆಂಡ್ಲಿ ಆಗಿರ್ತಿದ್ರು ನನ್ನ ಜೊತೆಗೆ.
ಹ್ಮ್ ಹ್ಮ್. ಹ್ಮ್.
ಆಗ ಇವರು ನನಗೆ ಆಗಾಗ ಹೇಳೋರು, ನೀನು ಯಾಕೆ ಮದುವೆ ಆಗಲ್ಲ, ಮದುವೆ ಆಗಬೇಕು, ನಾನೇ ನಿನಗೆ ಹುಡುಗ ನೋಡ್ತೇನೆ ಅಂತೆಲ್ಲ ಹೇಳಿ ಇವರೇ ಹುಡುಗ ಎಲ್ಲ ನೋಡ್ತಾಯಿದ್ರು.
ಹ್ಮ್. ಹ್ಮ್.
ಬಟ್ ಇದೇ ಸೇಮ್ ಪ್ರಾಬ್ಲಮ್ ಪುನಃ.
ಹ್ಮ್. ಹ್ಮ್.
ಆಗ ಒಂದಿನ ಬಂದು ಹೇಳಿದರು ನನ್ನ ಹತ್ರ, ಅಯ್ಯೋ ಹುಡುಗ ನೋಡಿ ನೋಡಿ ಸಾಕಾಯ್ತು ನನಗೆ, ನಾನೇ ನಿನ್ನ ಮದುವೆ ಆಗ್ತೇನೆ ಅಂತ.
ಹ್ಮ್. ಹ್ಮ್ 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 ಹ್ಮ್.
ಹಾಗೆ ಹೇಳಿ ಅವರು ಬೇರೆ ಏನು ಯೋಚನೆ ಮಾಡಿಲ್ಲ.
ಹ್ಮ್. ಹ್ಮ್.
ನಮ್ಮ ಅಮ್ಮನ ಹತ್ರ ಹೋಗಿ ಕೇಳಿದರು.
ಹ್ಮ್.
ಆಮೇಲೆ ಅವರ ಅಪ್ಪ ಅಮ್ಮನ ಹತ್ರ ಹೋಗಿ ನಾನು ಈ ಥರ ಮದುವೆ ಆಗ್ತಾ ಇದ್ದೇನಂತ. ಅವರ ಅಪ್ಪ ಅಮ್ಮನಿಗೆ ಅವರೊಬ್ಬರೇ ಮಗ.
ಹ್ಮ್.
ಆಗ ಅವರಿಗೆ ಸ್ವಲ್ಪ ಇಂಟರ್ಕಾಸ್ಟ್ ಮ್ಯಾರೇಜ್ ಅಂತ ಹೇಳೋತ್ತಿಗೆ ಸ್ವಲ್ಪ ಅವರಿಗೆ ಸಂಕಟ ಆಗುತ್ತೆ, ಅದು ನ್ಯಾಚುರಲ್ಲು ಆಯಿತಾ.
ಒಲ್ಲದ ಮನಸ್ಸು. ಹ್ಮ್.
ಆದರೆ ಅದು ತಿಳಿಸಿದ ಮೇಲೆ ಅವರಿಬ್ಬರು ಅಪ್ಪ ಅಮ್ಮ ಕುಟುಂಬದವರು ಒಪ್ಪಿಗೆ ತಕ್ಕೊಂಡು ಎರಡು ಕುಟುಂಬದವರು ಮದುವೆ ಆಗಿದ್ದು.
ಹ್ಮ್. ಹ್ಮ್. ಹ್ಮ್.
ಆದರೆ ಆ ಮದುವೆ ಆಗಲಿಕ್ಕೆ ಮುಂಚೆ ನಾನು ಹೇಳಿದ್ದೆ ನನ್ನ ಹಸ್ಬೆಂಡಿಗೆ, ಈ ಥರ ಎಲ್ಲ ಪ್ರಾಬ್ಲಮ್ ಇದೆ, ಮದುವೆ ಆದ್ರೂ ನನ್ನ ಕುಟುಂಬದ ಜವಾಬ್ದಾರಿ ಎಲ್ಲೋ ಒಂದು ಕಡೆ ನಿಮ್ಮ ಮೇಲೆ ಬರುತ್ತೆ, ಇನ್ನೂ ನನಗೆ ಒಬ್ಬಳು ತಂಗಿ ಮದುವೆ ಆಗದೇ ಇದ್ದಾಳೆ ಅಂತೆಲ್ಲ ಹೇಳಿದ್ದೆ.
ಹ್ಮ್. ಹ್ಮ್.
ಅವರು ಒಪ್ಕೊಂಡ್ರು.
ಹ್ಮ್.
ಇವತ್ತಿಗೆ ನಾನು ಮದುವೆ ಆಗಿ 21ನೇ ವರ್ಷ, ಇವತ್ತಿಗೂ ನನ್ನ ಹಸ್ಬೆಂಡ್ನ ಮಾತನ್ನು ಮೀರಿಲ್ಲ.
ಹ್ಮ್. ಹ್ಮ್ ಹ್ಮ್. ಅವರ ಹೆಸರು ಹೇಳಲಿಲ್ಲ ನೀವು.
AP Devaiah. ಅವರ ಅಮ್ಮ ಹೇಗೆ ಹಾಗೆ ನಮ್ಮಮ್ಮ ಅದೇ ಥರ ನೋಡ್ಕೊಳ್ತಾ ಇದ್ದಾರೆ, ಯಾವುದಕ್ಕೂ ಕಮ್ಮಿ ಮಾಡೋದಿಲ್ಲ.
ಹ್ಮ್. ಹ್ಮ್.
ನನ್ನ ತಂಗಿದು ಮದುವೆ ಮಾಡಿಸಿದ್ರು, ಮತ್ತು ನನ್ನ ತಮ್ಮನಿಗೇನೋ ಏನು ಕಷ್ಟ ಅಂತ ಹೇಳಿದ್ರು ನಮ್ಮ ಕುಟುಂಬ, ನಮ್ಮ ತಾಯಿ ಕಡೆ ಕುಟುಂಬದಿಂದ ನನ್ನ ತಂಗಿಯಂದಿರಿಗಾಗಲಿ ತಮ್ಮನಿಗಾಗಲಿ ಏನಾದರೂ ಒಂದು ಅಂತ ಹೇಳಿದರೆ ಮೊದಲು ನಿಲ್ಲೋದು ನನ್ನ ಹಸ್ಬೆಂಡ್.
ಹ್ಮ್. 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 ಹ್ಮ್ ಹ್ಮ್.
ಅದನ್ನು ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ.
ಮತ್ತೆ ಅದು ಮರೆಯಲಾರದ ಸಂಗತಿ ಕೂಡ ಅಲ್ವಾ?
ನಿಜ.
ಈ ಕಾರ್ಯಕ್ರಮವನ್ನು ಕೇಳ್ತಾ ಇರ್ತಕ್ಕಂಥವ್ರಿಗೂ ಕೂಡ ಹಾಗೆ ಅನ್ಸಿರತ್ತೆ.
ಹೌದು
ಅಪರೂಪದ ವ್ಯಕ್ತಿಯನ್ನ ನೀವು ವಿವಾಹ ಆಗಿದ್ದೀರಿ.
ಹೌದು ಹೌದು, ಖಂಡಿತ.
ಅವರಿಗೆ ನೀವು ಅಪರೂಪದ ಒಂದು ವ್ಯಕ್ತಿತ್ವ ಇದೆ ಅಂತ ಅನ್ಸಿದ್ಯಾ? ಹ್ಮ್.
ಅವರಿಗೆ ನನ್ನ ಬಗ್ಗೆನ
ಅವ್ರಿಗೆ ಅನ್ಸಿದೆ ಅಂತ ನಿಮ್ಗೇನಾದ್ರೂ ಗೊತ್ತಾಯ್ತಾ?
ಅನ್ಸಿರಬಹುದು ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿಲ್ಲ ನಾನು.
ಹ್ಮ್.
ಅವ್ರಿಗೆ ನನ್ನ ಕಂಡ್ರೆ ತುಂಬ ಇಷ್ಟ, ಅದು ನನಗೆ ಗೊತ್ತು.
ಹ್ಮ್. ಹ್ಮ್ ಹ್ಮ್ ಹ್ಮ್. ತುಂಬ ಪ್ರೀತಿ ಮಾಡ್ತಾರೆ.
ತುಂಬ ಪ್ರೀತಿ ಮಾಡ್ತಾರೆ.
ಹ್ಮ್.
ಅಂದರೆ ನಾವಿಬ್ಬರು ಆ ಕಡೆ ಈ ಕಡೆ ಸಣ್ಣ ಸಣ್ಣದಾಗಿ ಜಗಳ ಮಾಡ್ಕೊಳ್ತೀವಿ, ಅದು ಒಂದು ನಿಮಿಷ ಅಷ್ಟೇ.
ಹ್ಮ್ ಹ್ಮ್.
ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಮ್ಮಲ್ಲಿ ಯಾರ ಮುಂದೆನೂ ನಾನು ಅವ್ರನ್ನ ಬಿಟ್ಕೊಟ್ಟು ಮಾತಾಡಲ್ಲ, ಅವರು ನನ್ನ ಬಿಟ್ಕೊಟ್ಟು ಮಾತಾಡಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ನಮ್ಮನೆ ವಿಷಯ ಏನಿದ್ರು ನಾನು ನನ್ನ ಹಸ್ಬೆಂಡ್ ಏನಿದ್ದೀವಿ ನಮ್ಮಿಬ್ಬರೊಳಗೆ ಅದನ್ನ ತೀರಿಸ್ಕೊಂಡು ಬಿಡ್ತೇವೆ, ಹೊರಗೆ ಬರಲ್ಲ.
ಹ್ಮ್. ಹ್ಮ್. ಒಂದು ಕುಟುಂಬ ಶಾಶ್ವತವಾಗಿ ನಿಲ್ಲಬೇಕು ಅಂದರೆ ಈ ಪತಿ ಪತ್ನಿಯರ ನಡುವಿನ ಒಂದು ಪರಸ್ಪರ ಬಾಂಧವ್ಯ ತುಂಬ ಚೆನ್ನಾಗಿರಬೇಕು ಅನ್ನೋದು ಈ ಒಂದು ಕಾರಣಕ್ಕೆ.
ಹೌದು.
ಇನ್ನು ನಿಮ್ಮ ಅತ್ತೆಯ ಬಗ್ಗೆ ಹೇಳಿ.
ನಮ್ಮ ಅತ್ತೆ ಶ್ರೀಮತಿ ಪೊನ್ನವ್ವ, ಇವರು ಹೇಗೆ ಅಂತ ಹೇಳಿದರೆ ನಮ್ಮ ಅಮ್ಮನ ಥರ ನನಗೆ.
ಹ್ಮ್.
ಮದುವೆ ಆದ ದಿನದಿಂದನೂ ಅವರು ಯಾವಾಗಲೂ ಒಂದು ಕೆಟ್ಟದಾಗಿ ನನ್ನ ಜೊತೆ ನಡ್ಕೊಂಡಿಲ್ಲ ಅವರು. ಈಗ ಸಾಧಾರಣ ಹೇಳ್ತಾರೆ ಅತ್ತೆ ಸೊಸೆ ಜಗಳ, ಅತ್ತೆ ಸೊಸೆಗೆ ಸರಿ ಬರಲ್ಲ ಅಂತೆಲ್ಲ. ಆದರೆ ನನಗೆ ಹಾಗೆ ಏನೂ ಅನಿಸಿಲ್ಲ ಎಲ್ಲಿನೂ. ನಾನು ಎಲ್ಲಿ ತಪ್ಪು ಮಾಡಿದ್ರು ಅಲ್ಲಿ ಅವರು ನನಗೆ ಒಂದು ಗೈಡ್ ಮಾಡ್ತಾರೆ. ಅವರು ನನಗೆ ಹೀಗೆ ಇರು, ಹೀಗೆ ಇರಬೇಡ. ಮತ್ತು ನಮ್ಮದು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ದರಿಂದ ನನಗೆ ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಎಷ್ಟೋ ವಿಷಯಗಳು ನನಗೆ ಗೊತ್ತಿಲ್ಲ. ಆಗ ಅವ್ರು ಹೇಳ್ಕೊಡ್ತಿದ್ರು ನಮ್ಮತ್ತೆ, ಹೀಗೆ ಇರಬೇಕು, ಇದು ಮಾಡಬೇಕು, ಇದು ಮಾಡಬೇಡ. ಮತ್ತು ಯಾರಾದರೂ ಬಂದು ಅವ್ರ ಹತ್ರ ನನ್ನ ಬಗ್ಗೆ ಮಾತಾಡಿದರೆ, ನಿನ್ನ ಸೊಸೆಗೆ ಇದು ಗೊತ್ತಾ ಅದು ಗೊತ್ತಾ ಅಂತ ಹೇಳಿದ್ರೆ ನಾನು ಹೇಳ್ಕೊಡ್ತೇನೆ, ಅವಳು ಮಾಡ್ತಾಳೆ ಅಂತ ಆ ಥರ ಮಾಡಿಸೋರು ಅವರು. ಮತ್ತು ಅವರು ಫಸ್ಟೇ ಹೇಳಿದರು, ನನಗಿರೋದು ಒಬ್ಬನೇ ಮಗ, ನೀನು ಬಂದಾಗ ನಮಗೆ ಅಯ್ಯೋ ನಮ್ಮ ಸೊಸೆ ಬೇರೆ ಒಂದು ಇದರಿಂದ ಬಂದಿದ್ದಾಳೆ, ಆಗ ಅದನ್ನು ನಮ್ಮ ಒಂದು ಸಂಸ್ಕೃತಿನ ಪಾಲಿಸ್ತಾ ಇಲ್ಲ ಅಂತ ಹೇಳೋ ಒಂದು ದುಃಖ ನಮಗೆ ಇರಬಾರ್ದು ಅಂತ ಹೇಳೋದನ್ನ ಅವರು ಹೇಳಿದ್ರು ನಮಗೆ ಫಸ್ಟೇ. ಮದುವೆ ಮಾಡಿಕೊಟ್ಟಿದ್ದು ಹಾಗೇನೆ, ಅವರ ಸಂಸ್ಕೃತಿಯಲ್ಲೇ ಮಾಡಿಕೊಟ್ರು ಮದುವೆನೆಲ್ಲ, ಹೇಗೆ ಮಾಡಬೇಕು ಹಾಗೆ ಮಾಡಿಕೊಟ್ರು. ಮತ್ತೆ 3 ನಾದಿನಿಯರಿದ್ದಾರೆ ನನಗೆ, ತುಂಬ ಚೆನ್ನಾಗಿರ್ತಾರೆ ನನ್ನ ಜೊತೆಗೆ, ಜಗಳ ಮಾಡ್ಕೊಳ್ಳೋದು ಅಂಥದ್ದೇನಿಲ್ಲ, ಖುಷಿಯಾಗಿರ್ತೇವೆ.
ಈಗ ನೀವು ಒಂದು ಸಂದರ್ಭದಲ್ಲಿ ನೀವು ತವರು ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಹೋಗುವಾಗ ಅಮ್ಮನ ಪ್ರತಿಕ್ರಿಯೆ ಹೇಗಿತ್ತು? ಅಮ್ಮನ ನೋವು?
ಅದು ಏನು ಅಂತ ಹೇಳಿದ್ರೆ ಮೇಡಮ್, ಆ್ಯಕ್ಚುಲಿ ನಾನು ಎಲ್ಲ ಹುಡುಗಿಯರು ಹೋಗುವಾಗೆ ಅಮ್ಮನ ಮನೆನ ಬಿಟ್ಬಿಟ್ಟು ಗಂಡನ ಮನೆಗೆ ಪರ್ಮನೆಂಟ್ ಆಗಿ ಹೋಗೋದು ಅಂತ ಆ ಥರ ಇರಲಿಲ್ಲ ನನಗೆ. ಮದುವೆ ಆಗಿ ಅಲ್ಲಿಗೆ ಹೋದೆ, ಒಂದು ವಾರ ಅಲ್ಲಿ ಇದ್ಬಿಟ್ಟು ಪುನಃ ಈ ಕಡೆ ಅಮ್ಮನ ಹತ್ರನೇ ಬಂದ್ಬಿಟ್ಟೆ ನಾನು.
ಅತ್ತೆ ಒಪ್ಕೊಂಡ್ರ ಇದಕ್ಕೆ?
ಅತ್ತೆ ಒಪ್ಕೊಂಡ್ರು. ಅದೇ ನಾನು ಹೇಳ್ತೇನಲ್ಲ ಮೇಡಮ್, ಪ್ರತಿಯೊಂದು ವಿಷಯದಲ್ಲಿ ಸಹ ನಾನು ಅವ್ರ ಹತ್ರ ಹೇಳಿದರೆ ಅವರು ಅದು ಒಂದು ಯೋಚನೆ ಮಾಡಿ ಸರಿ ಅಂತ ಹೇಳೋರು, ಇಷ್ಟರವರೆಗೆ ಆಪ್ತ ಆಗ್ತಿತ್ತು.
ಒಂದು ನಿರ್ಧಾರ ಅದು ನಿಮಗೆ ಆಪ್ತವಾಗ್ತಿತ್ತು.
ಮತ್ತೆ ಏನು ಅಂತ ಹೇಳಿದ್ರೆ, ಅತ್ತೆ ಆಗ್ಲಿ ಮಾವ ಆಗ್ಲಿ ಇಲ್ಲಿವರೆಗೇನು ಸ್ವಂತ ಮಗಳ ಥರನೇ ನಡ್ಸ್ಕೊಂಡಿದ್ದಾರೆ. ಯಾರ ಮುಂದೆನೂ ನನ್ನನ್ನು ಕೀಳಾಗಿ ನಡ್ಸ್ಕೊಂಡಿಲ್ಲ, ಯಾರು ಒಂದು ಕೆಟ್ಟದಾಗಿ ಮಾತಾಡುವ ಹಾಗೆ ಮಾಡಿಲ್ಲ ನನ್ನನ್ನು.
ಇದಕ್ಕೆ ಕಾರಣ ಏನು? ಹೇಗೆ ಆ ಗುಟ್ಟನ್ನ ಬಿಟ್ಕೊಡಿ ಇವಾಗ?
ಸಣ್ಣ ಪುಟ್ಟ ಒಂದು ಭಿನ್ನಾಭಿಪ್ರಾಯಗಳು ಬರ್ತದೆ, ಒಂದು ಕುಟುಂಬ ಅಂತ ಆಗೋತಿಗೆ ಬರ್ತದೆ. ಆಗ ದೊಡ್ಡವ್ರ ಗಮನಕ್ಕೆ ತರ್ತೇವೆ ನಾವು. ಆಮೇಲೆ ನಮ್ಮ ಕುಟುಂಬದಲ್ಲಿ ನಾವು ಪಾಲಿಸ್ಕೊಂಡು ಬರ್ತಾ ಇರೋದು ಏನು ಅಂತ ಹೇಳಿದ್ರೆ ಮೇಡಮ್, ಹಿರಿಯರಿಗೆ ಗೌರವ ಕೊಡೋದು, ಹಿರಿಯರ ಮಾತನ್ನ ಕೇಳೋದು. ಕುಟುಂಬದಲ್ಲಿ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳನ್ನ ನಾವು ಸಂಭ್ರಮಿಸ್ತೇವೆ. ಈಗ ಮಕ್ಕಳಿಗೆ ಒಂದು ಸಣ್ಣ ಪ್ರೈಸ್ ಬಂದ್ರು ಅಥವಾ ಒಂದು ಒಳ್ಳೆ ಮಾರ್ಕ್ಸ್ ಬಂದರೆ ಅದನ್ನು ಸಂಭ್ರಮ ಪಡ್ತಾರೆ ಎಲ್ಲರೂ ಕುಟುಂಬದಲ್ಲಿ.
ಈಗ ನಿಮ್ಮ ಮಕ್ಕಳ ಬಗ್ಗೆ ಹೇಳಿ.
ನನಗೆ ಒಬ್ಬ ಮಗ, ಮಗಳು.
ಅವರ ಹೆಸರು?
ಮಗ ಚಾಹತ್ ಚಿನ್ನಪ್ಪ, ಅವನು ಸೆಕೆಂಡ್ ಇಯರ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ. ಮಗಳು ಅನನ್ಯ ಅಕ್ಕಮ್ಮ, ಅವಳು ಫಸ್ಟ್ PUC ಪೊನ್ನಂಪೇಟೆಯಲ್ಲಿ ಓದ್ತಾ ಇದ್ದಾಳೆ. ಇಬ್ಬರು ತುಂಬ ಒಳ್ಳೆ ಮಕ್ಕಳು, ಹೇಳಿದ ಮಾತನ್ನ ಕೇಳೋ ಮಕ್ಕಳು.
ಗೃಹಿಣಿಯಾಗಿ ಮಕ್ಕಳನ್ನ ಹೇಗೆ ನೀವು ದಾರಿಗೆ ತಂದ್ರಿ, ಶಿಸ್ತಿನಿಂದ ಬೆಳೆಸ್ತ್ರಿ?
ಈಗ ಅದು ಹೇಳಕ್ಕೋದ್ರೆ ನಾನು ನಮ್ಮ ಅಮ್ಮನ ಹೆಸರು ತಗೊಳ್ಬೇಕಾಗ್ತದೆ. ಈಗ ನಮ್ಮ ಅಮ್ಮ ಏನಂತ ಹೇಳಿದರೆ, ಸಣ್ಣದ್ರಿಂದನೂ ಈಗ ನಮ್ಮನ್ನು ಕಷ್ಟಪಟ್ಟು ಸಾಕಿದ್ರು ಅಂತ ನಾನು ಹೇಳ್ದಲ್ಲ, ಯಾವಾಗ ನನಗೆ ಕೆಲಸ ಸಿಕ್ತು ಆಗ ಅಮ್ಮನ ನಾನು ನನ್ನ ಜೊತೆನೇ ಕರ್ಕೊಂಡು ಬಂದುಬಿಟ್ಟೆ. ಕೆಲಸ ಸಿಕ್ಕಿದಲ್ಲಿ ಕರ್ಕೊಂಡು ಬಂದೆ. ಅಲ್ಲಿಂದ ಇಲ್ಲಿವರೆಗೆ ಅಮ್ಮ ನನ್ನ ಜೊತೆನೇ ಇದ್ದಾರೆ. ನನಗೆ ಮಗು ಹುಟ್ಟಿದಾಗ, ಹುಟ್ಟಿದ ದಿವಸದಿಂದ ಇವತ್ತಿನವರೆಗೂ ನಮ್ಮ ಅಮ್ಮನೇ ಕೇರ್ ಮಾಡ್ತಾ ಇರೋದು ಮಕ್ಕಳನ್ನ. ಆ ಮಕ್ಕಳಿಗೆ ಏನೇನು ಸಂಸ್ಕೃತಿ ಬೇಕು ಅದನ್ನು ನಮ್ಮ ಅಮ್ಮನೇ ಹೇಳ್ಕೊಡೋರು. ಹೇಳಕ್ಕೋದ್ರೆ ನನ್ನ ಮಗಳು ಯಾವಾಗಲೂ ನಮ್ಮ ಅಮ್ಮನ ಜೊತೆನೇ ಮಲ್ಕೊಳ್ಳೋದು ಅವಳು. ಆಗ ಅವಳಿಗೆ ಕತೆ ಹೇಳೋದು, ಅವ್ರು ಅವತ್ತು ತುಂಬ ಓದ್ತಾರೆ ನಮ್ಮ ಅಮ್ಮ. ಆ ಕತೆಗಳನ್ನೆಲ್ಲ ಅವ್ರು ಓದಿದ ವಿಷಯಗಳನ್ನ ಎಲ್ಲ ಹೇಳ್ಕೊಡೋದು ಅವಳಿಗೆ, ಏನು ಮಾಡಬೇಕು ಏನು ಮಾಡಬಾರ್ದು. ಮತ್ತು ಕೆಲವೊಂದು ಸಲ ನಾವು ಪೇರೆಂಟ್ಸ್ ಅಪ್ಪ ಅಮ್ಮ ಏನಾದರೂ ಮಕ್ಕಳಿಗೆ ಹೇಳಿದರೆ ಕೆಲವೊಂದು ಸಲ ಅವ್ರಿಗೆ ಇಷ್ಟ ಆಗೋದಿಲ್ಲ ಮಕ್ಕಳಿಗೆ. ಆ ಸಮಯದಲ್ಲಿ ಏನಾಗ್ತದೆ ಅಂದರೆ ಅದನ್ನು ತಿದ್ದೋ ಕೆಲಸನ ಅಮ್ಮ ಮಾಡ್ತಾರೆ, ನಮ್ಮಮ್ಮ. ಮತ್ತು ಮಗ ಹೇಗೆ ಅಂತ ಹೇಳಿದರೆ ತುಂಬ ಒಂದು ಸೈಲೆಂಟ್ ಟೈಪ್ ಅವನು. ಅವನು ಜಾಸ್ತಿ ಯಾರ ಜೊತೆ ಬೆರೆಯೋದಿಲ್ಲ ಅವನು. ಮಗಳು ಅದಕ್ಕೆ ಜಸ್ಟ್ ಅಪೋಸಿಟ್ ಅವಳು.
ಈಗ ಮೇಡಮ್, ಕೆಲವು ಮನೆಗಳಲ್ಲಿ ಅಜ್ಜಿ ತಾತ ಎರಡೂ ಕಡೆ ಇದ್ರೂ ಕೂಡ ಒಂದು ಕುಟುಂಬದಲ್ಲಿ ಅಪ್ಪ ಅಮ್ಮ ಇರ್ತಾರೆ, ಮಕ್ಕಳಿರ್ತಾರೆ. ಅಪ್ಪ ಅಮ್ಮ ಇಬ್ಬರೂ ಕೂಡ ಕೆಲಸಕ್ಕೆ ಹೋಗ್ತಾರೆ, ಮಕ್ಕಳನ್ನು ಶಾಲೆಗೆ ಕಳಿಸ್ತಾರೆ. ಅಲ್ಲಿ ಏನೋ ಒಂದು ಕೊರತೆ ಇದೆ ಅಂತ ಅನ್ಸೋದಾದ್ರೆ ಏನು ಅಂತ ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಗೃಹಿಣಿಯಾಗಿ?
ಖಂಡಿತ. ಏನಂತ ಹೇಳಿದ್ರೆ ಅಪ್ಪ ಅಮ್ಮನಿಗೆ ಅವ್ರದ್ದೇ ಆಗಿದ್ದು ಗಡಿಬಿಡಿ, ಕೆಲಸಕ್ಕೆ ಹೋಗಬೇಕು, ಅಮ್ಮನಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನ ಹೊರಡಿಸಿ ಶಾಲೆಗೆ ಕಳಿಸ್ಬೇಕು, ಹೋಗಬೇಕು ಕೆಲಸಕ್ಕೆ. ಅಲ್ಲಿ ಹೋಗಿ ಅಲ್ಲಿದೇ ಒತ್ತಡ ತುಂಬ ಇರುತ್ತೆ ಅವ್ರಿಗೆ. ಆ ಇದರಲ್ಲಿ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ನಾವು ಈ ಮಕ್ಕಳಿಗೆ ಯಾವಾಗ ನಮ್ಮ ಅವಶ್ಯಕತೆ ಇದೆ ಪೇರೆಂಟ್ಸ್ ಅದನ್ನು ಮಿಸ್ ಮಾಡ್ಕೊಳ್ತೇವೆ ತುಂಬ ಸಲ. ಮಕ್ಕಳಿಗೆ ಅವಶ್ಯಕತೆ ಇರುವ ಸಮಯದಲ್ಲಿ ನಾವು ಅವರ ಕೈಗೆ ಸಿಕ್ಕೋದಿಲ್ಲ. ಹಾಗೆ ಆಗೋತ್ತಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಒಂದು ಮನಸ್ಸಲ್ಲಿ ಒಂದು ಏಕಾಂಗಿತನ ಕಾಡಲಿಕ್ಕೆ ಶುರು ಆಗ್ತದೆ. ಆ ಸಮಯದಲ್ಲಿ ನಾವು ಬಿಟ್ಕೊಟ್ಬಿಡ್ತೀವಿ ಮಕ್ಕಳನ್ನ. ಆ ಥರ ಆಗೋತ್ತಿಗೆ ಈಗ ಎಷ್ಟೋ ಮಕ್ಕಳು ಅಪ್ಪ ಅಮ್ಮ ಹೇಳೋದನ್ನ ಕೇಳೋದಿಲ್ಲ, ಹೇಳೋ ಮಾತನ್ನ ನೆಗೆಟಿವ್ ಆಗಿ ತಗೊಳ್ತಾರೆ ಅಂತ ಹೇಳ್ತಾರಲ್ವಾ, ಅದು ಇದೇ ಕಾರಣಕ್ಕಾಗಿ ನನ್ನ ಪ್ರಕಾರ. ಯಾಕೆಂದರೆ ನಾನು ಅದನ್ನ ಪರ್ಸ್ನಲ್ ಆಗಿ ಫೀಲ್ ಮಾಡಿದ್ದೇನೆ. ನಾನು ಮಕ್ಕಳು ಇಬ್ಬರು ಶಾಲೆಗೆ ಹೋಗ್ತಾ ಇದ್ರು.
ಹೇಗೆ ಅಂತ ಹೇಳ್ಬೋದಾ?
ನರ್ಸಿಂಗ್ ಜಾಬ್ ಅಂದರೆ ನಿಮಗೆ ಗೊತ್ತೇ ಇದೆ, 24 ಅವರ್ಸ್ ಡ್ಯೂಟಿ ಬರುತ್ತೆ. ಅದು ಡೇನು ಕೆಲಸ ಇರುತ್ತೆ, ನೈಟು ಕೆಲಸ ಇರುತ್ತೆ. ಆ ಥರ ಎಲ್ಲ ಆಗೋತ್ತಿಗೆ ಮಕ್ಕಳು ಮನೆಗೆ ಬರ್ತಾರೆ. ಮನೆಗೆ ಬರೋತ್ತಿಗೆ ಅಮ್ಮ ಮನೇಲಿ ಇರಲ್ಲ ಅಂದರೆ ಮಕ್ಕಳಿಗೆ ಒಂದು ಸಂಕಟ.
ಈಗ ಅಜ್ಜ ಅಜ್ಜಿ ಮನೇಲಿ ಇದ್ರೂ ಅಯ್ಯೋ ಅಮ್ಮ ಇಲ್ಲಲ್ಲ ಅಂತ ಹೇಳೋದು. ಕೆಲವೊಂದು ಸಲ ಎಕ್ಸಾಮ್ ಇರುತ್ತೆ, ಮಕ್ಕಳು ಓದ್ತಾ ಇರ್ತಾರೆ, ಮಕ್ಕಳಿಗೆ ಅದನ್ನ ಬಂದು ಅಮ್ಮನ ಹತ್ರ ಅದನ್ನ ಒಪ್ಪಿಸ್ಬೇಕು ಅಂತ ಇರ್ತದೆ, ಇರಲ್ಲ. ನನ್ನ ಮನೇಲಿ ಏನಾಗ್ತಿಂತಂದರೆ ನಮ್ಮ ಅತ್ತೆ ಇದ್ದರೆ ಅತ್ತೆ ನಿಲ್ಲೋರು, ಅಮ್ಮ ಇದ್ದರೆ ಅಮ್ಮ, ಈ ಮಕ್ಕಳು ಅವ್ರ ಹತ್ರ ಹೋಗಿ ನಿಂತ್ಕೊಂಡು ಒಪ್ಸೋರು ಪಾಠನೆಲ್ಲ. ಅವ್ರಿಗೇನಾದರೂ ಒಂದು ಸಂತೋಷದ ಸುದ್ದಿ ಇದ್ದರೆ ಅದನ್ನ ಮನೆಗೆ ಬಂದ ತಕ್ಷಣ ಅಮ್ಮನ ಹತ್ರ ಹೇಳಿ ಸಂಭ್ರಮಿಸಬೇಕು, ಅಪ್ಪನ ಹತ್ರ ಹೇಳಿ ಸಂಭ್ರಮಿಸಬೇಕು ಅಂತ ಹೇಳೋತ್ತಿಗೆ ಆ ಟೈಮಲ್ಲಿ ನಾವಿರಲ್ಲ. ಒಂದು ಅದಾಯಿತಾ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ, ಈಗ ಎಕ್ಸಾಮ್ಸ್ ಎಲ್ಲ ಬರುತ್ತೆ, ಮಕ್ಕಳು ಏನು ಓದ್ತಾ ಇದ್ದಾರೆ ಅಂತ ಹೇಳೋ ಇದು ನೋಡಲಿಕ್ಕೆ ಸಹ ನಮಗೆ ಟೈಮ್ ಇರಲ್ಲ, ಕೆಲವೊಂದು ಸಲ ಸಮಯ ಇರಲ್ಲ ನಮಗೆ, ಅದೊಂದಾಗುತ್ತೆ.
ಸಮಯ ಇರಲ್ಲ.
ಇನ್ನೊಂದೇನು ಅಂತ ಹೇಳಿದರೆ, ಸಂಜೆ ಈಗ ನಾನು ಕೆಲಸ ಬಿಟ್ಟು 3 ವರ್ಷ ಆಯಿತು, ಈಗ ಒಂದು ರಿಲ್ಯಾಕ್ಸ್ಡ್ ಆಗಿ ಇದ್ದೇನೆ ನಾನು, ಮಕ್ಕಳ ಬಗ್ಗೆನೇ ಮ್ಯಾಕ್ಸಿಮಮ್ ಕೇರ್ ತಗೊಳ್ತಾ ಇದ್ದೇನೆ.
ಹ್ಞೂ. ಹ್ಞೂ. ಈಗ ಮೇಡಮ್, ಇದರ ನಡುವೆ ಅಮ್ಮನೂ ಇದ್ದರು, ಅತ್ತೆನೂ ಇದ್ದರು ಮಕ್ಕಳನ್ನ ಕೇರ್ ಮಾಡೋದಕ್ಕೆ ಅಂದಾಗ ನೀವು ಕೆಲಸ ಬಿಡೋ ಅಗತ್ಯ ಇತ್ತಾ?
ಈಗ ಇತ್ತು, ಖಂಡಿತವಾಗಿ ಇತ್ತು.
ಯಾಕೆ?
ಯಾಕೆಂತ ಹೇಳಿದರೆ ದಿನ ಹೋಗ್ತಾ ಹೋಗ್ತಾ ಅತ್ತೆ, ಮಾವ, ಅಮ್ಮ ಇವರೆಲ್ಲ ವಯಸ್ಸಾಗ್ತಾ ಬರ್ತದೆ, ಅವರಿಗೆ ಅನಾರೋಗ್ಯಗಳು ಕಾಡಲಿಕ್ಕೆ ಶುರುವಾಗ್ತದೆ, ಅವರಿಗೇನೋ ರೆಸ್ಟ್ ಬೇಕಾಗ್ತದೆ.
ಹ್ಞೂ. ಹ್ಞೂ.
ಹಿರಿಯ ಜೀವಗಳು ಮನೇಲಿ ಏನಿರ್ತದೆ ಅವ್ರಿಗೇನೋ ಒಂದು ಟೈಮ್ ಬರೋತ್ತಿಗೆ ನಾವು ಈ ಮಕ್ಕಳ ಜವಾಬ್ದಾರಿ ಅವರ ಅಪ್ಪ ಅಮ್ಮ ತಗೊಂಡಿದ್ರೆ ಅಂತ ಅವ್ರ ಮನಸ್ಸಿಗೆ ಅನಿಸ್ತದೆ, ಹೊರಗೆ ಹೇಳದಿದ್ರು ಅವ್ರಿಗೆ ಅನಿಸ್ತದೆ.
ಹ್ಞೂ.
ಮತ್ತು ಈಗ ಏನಾಗ್ತಾ ಇದೆ ಅಂತ ಹೇಳಿದರೆ, ಮಕ್ಕಳ ಬಗ್ಗೆ ನಾನು ಬೇರೆ ಯಾವ ಚಿಂತೆ ಇಲ್ಲದೆ ನಾನು ಕೇರ್ ತಗೊಳ್ತಾ ಇದ್ದೇನೆ. ನಾನು ಮಕ್ಕಳು ಕ್ಲಾಸಿಂದ ಮನೆಗೆ ಬರೋತ್ತಿಗೆನೆ ಅವ್ರ ಮುಖ ನೋಡೋತ್ತಿಗೆ ಗೊತ್ತಾಗ್ತದೆ ಆ ದಿವಸ ಅವರು ಹೇಗೆ ಕಳೆದಿದ್ದಾರೆ.
ಹ್ಞೂ. ಹ್ಞೂ. ಹ್ಞೂ.
ಅವ್ರ ಮುಖ ನೋಡೋತ್ತಿಗೆ ನಮ್ಗೆ ಗೊತ್ತಾಗುತ್ತೆ ಅವತ್ತು ಖುಷಿಯಲ್ಲಿ ಕಳೆದಿದ್ದಾರಾ ಇಲ್ಲ ಅವ್ರ ಮನಸ್ಸಲ್ಲಿ ಏನೋ ಒಂದು ಟೆನ್ಷನ್ ಇದೆಯಾ, ಏನೋ ಒಂದು ದುಃಖ ಇದೆಯಾ, ಮನೆ ಒಳಗೆ ಎಂಟ್ರ್ ಆಗೋತ್ತಿಗೆ ಗೊತ್ತಾಗ್ತದೆ ನಮಗೆ.
ಗೊತ್ತಾಗುತ್ತೆ. ಹ್ಞೂ. ಹ್ಞೂ. ಇದೆಲ್ಲವೂ ಸಿಗ್ತಾ ಇರೋದು 3 ವರ್ಷದ ನಂತರ.
ಹೌದು, ನಂತರ
3 ವರ್ಷದ ಹಿಂದೆ ನೀವು ಏನನ್ನು ಮಿಸ್ ಮಾಡ್ಕೊಂಡಿದ್ರಿ ಅನ್ನೋದು ನಿಮ್ಮ ಭಾವನೆಯಲ್ಲಿ ಬರ್ತಾ ಇದೆ. ಯಾವಾಗಲಾದರೂ ನಿಮ್ಗೆ ಯೋಚನೆ ಮತ್ತು ಪಶ್ಚಾತ್ತಾಪ ಆಗಿದೆಯಾ?
ಖಂಡಿತ ಆಗಿದೆ. ಕೆಲವು ಸಲ ಮಕ್ಕಳು ಹೇಳೋರು, ಅಮ್ಮ ಇವತ್ತು ಇಂಥ ಫಂಕ್ಷನ್ ಇದೆ ಸ್ಕೂಲಲ್ಲಿ ಬಾ, ಅವತ್ತು ನನಗೆ ಲೀವ್ ಸಿಕ್ಕಲ್ಲ, ಅಪ್ಪನಿಗೆ ಲೀವ್ ಸಿಕ್ಕಲ್ಲ, ಅಮ್ಮ ಇವತ್ತು ಪೇರೆಂಟ್ಸ್ ಬರಲಿಕ್ಕೆ ಹೇಳಿದ್ದಾರೆ, ಈ ಟೈಮಿಗೆ ಬರಬೇಕಂತೆ, ಆ ಟೈಮಿಗೆ ನಮಗೆ ಪರ್ಮಿಷನ್ ಸಿಕ್ಕಲ್ಲ ಹೋಗಲಿಕ್ಕೆ, ಇಬ್ಬರಿಗೂ ಸಿಕ್ಕಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆಗ ಕೆಲವು ಸಲ ನಾನು ನಮ್ಮ ಅಮ್ಮನ ಕಳಿಸಿದ್ದೇನೆ, ಕೆಲವು ಸಲ ನಮ್ಮ ಅತ್ತೆನ ಕಳಿಸಿದ್ದೇನೆ ನಾನು, ಹೋಗಿ ನೋಡ್ಕೊಂಡು ಬನ್ನಿ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ಅವರು ಹೋಗಿ ನೋಡ್ಕೊಂಡು ಬರೋರು. ಆಗ ನನಗೆ ತುಂಬ ಬೇಜಾರಾಗೋದು ನನಗೆ, ನಮ್ಮ ಮಕ್ಕಳದ್ದು ಒಂದು ಪ್ರೋಗ್ರೆಸ್ ನೋಡಲಿಕ್ಕೆ ನಾವು ಹೋಗ್ತಾ ಇಲ್ಲಲ್ಲ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಅಫ್ಕೋರ್ಸ್ ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡಿದ್ರೇ ಆಗೋದು, ಜೀವನ ನಡೆಯೋದು.
ಹ್ಞೂ. ಜೀವನ ನಡೆಯೋದು.
ಆದ್ರೂ ಎಲ್ಲೋ ಕೆಲವರು ಯೋಚನೆ ಮಾಡಬೇಕಾಗುತ್ತೆ, ಮಕ್ಕಳಿಗೆ ಬೇಕಾದಾಗ ನಮ್ಮ ಪ್ರೀತಿ ಅವರಿಗೆ ಸಿಕ್ಕಬೇಕಂತ ನಾವು ಯೋಚನೆ ಮಾಡಬೇಕಾಗುತ್ತೆ.
ಹ್ಞೂ.
ಯಾಕೆಂತ ಹೇಳಿದ್ರೆ ಸಮಯ ಯಾವತ್ತೂ ನಿಲ್ಲೋದಿಲ್ಲ ಮೇಡಮ್, ಸಮಯ ಹೋಗ್ತಾ ಇರ್ತದೆ. ಎಷ್ಟೋ ಜೀವನದಲ್ಲಿ ನಾವು ಎಷ್ಟೋ ತಪ್ಪುಗಳನ್ನ ಮಾಡ್ತೇವೆ. ಅನೇಕ ಸಲ ನಾನು ಯೋಚನೆ ಮಾಡಿದ್ದೇನೆ, ಏನು ಅಂತ ಹೇಳಿದ್ರೆ ನನ್ನ ಜೀವನದಲ್ಲಿ ನಾನು ಎಷ್ಟೋ ತಪ್ಪುಗಳನ್ನ ಮಾಡಿದ್ದೇನೆ. ಅದು ನನ್ನ ಸ್ವಂತ ವಿಷಯದಲ್ಲಿ ಆಗಿರ್ಬೋದು, ತಂದೆ ತಾಯಿ ವಿಷಯದಲ್ಲಿ ಆಗಿರ್ಬೋದು, ಮಕ್ಕಳ ವಿಷಯದಲ್ಲಿ ಆಗಿರ್ಬೋದು, ಅತ್ತೆ ಮಾವ ಯಾರ ವಿಷಯದಲ್ಲಿ ಆದರೂ ಆಗಿರ್ಬೋದು. ನಾನು ಹೇಳೋದು ಆ ಕಾಲಚಕ್ರ ಅಂತ ಹೇಳೋದು ಎಲ್ಲಿಯಾದರೂ ಒಂದು ಹಿಂದೆ ಸರಿದು ಹೋಗುವಂಥ ಒಂದು ಸಂದರ್ಭ ಇದ್ದಿದ್ರೆ ಆ ತಪ್ಪುಗಳನ್ನೆಲ್ಲ ನಾನು ಸರಿ ಮಾಡ್ಕೊಳ್ತಿದ್ದೆ ಅಂತ ನಾನು ಆಗಾಗ್ಗೆ ಯೋಚನೆ ಮಾಡ್ಕೊಳ್ಳೋದು. ನಾನು ಅದೇ ತಪ್ಪನ್ನು ನಮ್ಮ ಮಕ್ಕಳು ಮಾಡಬಾರ್ದು. ಆ ಸಮಯದ ಆ ಒಂದು ಬೆಲೆ ಏನಂತೇಳಿ ಗೊತ್ತಾಗಬೇಕು. ಹಾಗೆ ಗೊತ್ತಾಗಬೇಕಾದ್ರೆ ತಂದೆ ತಾಯಿ ನಾವು ಅವ್ರ ಜೊತೆ ನಿಲ್ಲೇಬೇಕು.
ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಯಾವತ್ತಾದರೂ ಕೇಳಿದಾರ ನಮ್ಮ ಫಂಕ್ಷನ್ಗೆ ಬರಲಿಲ್ಲ ಅಮ್ಮ ಅಂತ? ಯಾವತ್ತಾದರೂ ಬೇಜಾರು ಮಾಡ್ಕೊಂಡಿರೋದು ಇದೆಯಾ ಈಗ 3 ವರ್ಷಗಳ ನಂತರ?
ಇಲ್ಲ. ಯಾಕೆಂತ ಹೇಳಿದ್ರೆ ಅವರ ಪ್ರತಿಯೊಂದು ಇದಕ್ಕೆ ನಾನೀಗ ಹೋಗ್ತಾ ಇದ್ದೇನೆ. ಆಗ ನಾನೇ ಇಲ್ಲಿ ಜೊತೆಲಿರೋದು, ನಾನು ಎಲ್ಲೂ ಆಬ್ಸೆಂಟ್ ಆಗಲ್ಲ.
ಗೆಳತಿಯರೇ, ಇವರ ಮಗಳು ಅಮ್ಮನ ಬಗ್ಗೆ ಏನು ಹೇಳಿದಾಳೆ ಅಂದರೆ,
ನನ್ನ ಹೆಸರು ಅನನ್ಯ ಕಮೇಡಿ, ಮಮ್ಮಿ ಹೆಸರು ಆನ್ನಿ ದೇವಯ್ಯ. ಅವರೇ ಸ್ಫೂರ್ತಿ ನನಗೆ.
ಇನ್ನು 10th ಏನು ಮಾರ್ಕ್ಸ್ ಬಂತು ನಿಮಗೆ?
10th ನನಗೆ 625ಗೆ 599, ಅಂದರೆ 95.84% ತೆಗೆದಿದ್ದೀನಿ. ತುಂಬಾ ಎಂಕರೇಜ್ ಮಾಡ್ತಾರೆ ನನಗೆ. ಯಾವುದೋ ಒಂದು ಕಡೆ ನಾನು ಡೌನ್ ಆದೆ ಅಂತ ಹೇಳಿದ್ರು ಬೈಯೋದು ಮಾಡೋದು ಅದೇನಿಲ್ಲ. ಅವರು ಓಕೆ ನೆಕ್ಸ್ಟ್ ಟೈಮ್ ಮಾಡು, ಮುಂದಿನ ಸತಿ ತೆಗೀತೀಯಾ ಮಾರ್ಕ್ಸ್ ಅಂತ ಹೇಳಿ ತುಂಬಾ ಎಂಕರೇಜ್ ಮಾಡ್ತಾರೆ.
ಮಾರಲ್ ಸಪೋರ್ಟ್,
ಒಂದು ಮೋರಲ್ ಸಪೋರ್ಟ್ ಅಂದರೆ ಅವರೇ.
ಅಮ್ಮನ ಒಂದು ಸಹಕಾರದಿಂದ, ಕಾಳಜಿಯಿಂದ ಮಗಳು ಈ ರೀತಿಯ ಸಾಧನೆಯನ್ನು ಮಾಡೋದಕ್ಕಾಯಿತು ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಇನ್ನು ಬನ್ನಿ ಮಾತುಕತೆಯನ್ನು ಮುಂದುವರಿಸೋಣ ಅಮ್ಮ ಆನ್ನಿ ದೇವಯ್ಯ ಅವರೊಂದಿಗೆ. ಈಗ ನೀವು ಕುಟುಂಬದತ್ತ ಗಮನ ಹರಿಸಿದ್ದೀರಿ, ಮಕ್ಕಳನ್ನು ನೀವು ಟ್ಯೂಷನ್ಗೆ ಕಳಿಸ್ತೀರಾ ಅಥವಾ ನೀವೇ ಪಾಠ ಹೇಳ್ಕೊಡ್ತೀರಾ ಏನು?
ಟ್ಯೂಷನ್ಗೆ ನನ್ನ ಮಕ್ಕಳನ್ನ ಕಳಿಸಲ್ಲ.
ಈಗ ಸಿಕ್ಕಿದ್ದಂಥ ಉದ್ಯೋಗವನ್ನು ಒಂದು ಕಾರಣಕ್ಕಾಗಿ ನೀವು ಉದ್ಯೋಗವನ್ನು ಹಿಡಿದು ಈಗ ಉದ್ಯೋಗವನ್ನು ಬಿಡುವಾಗ ನಿಮ್ಗೆ ಏನಾದರೂ ಮನಸ್ಸಿಗೆ ಬೇಸರ ಆಗಿದ್ದುಂಟಾ?
ಬೇಸರ ಆಗಿತ್ತು, ಖಂಡಿತ ಬೇಸರ ಆಗಿತ್ತು.
ಯಾಕೆ ಅಂದರೆ ಸ್ತ್ರೀ ಚೇತನ, ಯಾವತ್ತೂ ಕೂಡ ಅವಳು ಇತ್ತೀಚಿನ ದಿನಗಳಲ್ಲಿ ನಾನು ದುಡಿಬೇಕು ಅಂತ ಅವಳ ಪ್ರತಿಭೆಯನ್ನು ಗುರುತಿಸ್ಕೊಂಡು ಮುಂದುವರೆದಿರುವಂಥ ಸಾವಿರಾರು ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಇದೆ. ನೀವು ಈ ಸಂದರ್ಭದಲ್ಲಿ ಉದ್ಯೋಗವನ್ನು ಮಕ್ಕಳಿಗೋಸ್ಕರ ನೀವು ಬಿಟ್ರಿ ಅಂತ ಹೇಳೋದಾದರೆ ಮುಂದಿನ ಒಂದು ದಿನಗಳಲ್ಲಿ ಉದ್ಯೋಗಕ್ಕೆ ಹೋಗುವಂತಹ ಒಂದು ಆಸೆ ಇದೆಯಾ?
ಈಗ ಸದ್ಯಕ್ಕೆ ಇಲ್ಲ ನನಗೆ. ಮತ್ತು ಆ ಕೆಲಸ ಬಿಡೋ ಸಮಯದಲ್ಲಿ ನನಗೆ ಸ್ವಲ್ಪ ದುಃಖ ಆಗಿತ್ತು. ಯಾಕಂದರೆ 26 ಇಯರ್ಸ್ ನಾನು ಕೆಲಸ ಮಾಡಿದ್ದೆ, ಅದು ಒಂದೇ ಜಾಗದಲ್ಲಿ ಕೆಲಸ ಮಾಡಿದ್ದೆ. ಆಗ ನನಗೆ ಅಲ್ಲಿಂದ ಬಿಟ್ಟು ಬರೋತ್ತಿಗೆ ಸ್ವಲ್ಪ ದುಃಖ ಇತ್ತು ನನಗೆ. ಆದರೆ ಅದು ಕ್ಷಣಿಕ.
ಅದನ್ನ ಆಮೇಲೆ ಮರ್ತು ಬಿಟ್ಟೆ. ನಾನೀಗ ನನ್ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡೋತ್ತಿಗೆ ಏನು ಕೊರತೆ ಅಂತ ಅನಿಸ್ತಾ ಇಲ್ಲ ನನಗೆ. ಮತ್ತೆ ಇನ್ನೂ ಆ್ಯಕ್ಚುಲಿ ನಾನು ಹೇಳಬೇಕಾದ್ರೆ ನನಗೆ ಏನಾದರೂ ಒಂದು ಮಾಡಬೇಕು ಅಂತ ಇದೆ, ಮಾಡ್ತೀನಿ ಕೂಡ.
ಈಗ ನರ್ಸಿಂಗ್ ಹುದ್ದೆಯಲ್ಲಿದ್ದಾಗ ಹಾಸ್ಪಿಟ್ಲ್ಗಳಲ್ಲಿ ತಾಯಿ ಮಗುವನ್ನು ನೋಡಿದಾಗ ನಿಮ್ಗೇನು ಅನ್ನಿಸ್ತಿತ್ತು? ನೀವು ಕೂಡ ಎರಡು ಮಕ್ಕಳ ತಾಯಿ.
ಈಗ ಡೆಲಿವರಿಗೆ ಅಂತ ಬರ್ತಾರೆ ಅವರು, ಆ ಹೆರಿಗೆ ಆಗಿ ಮಗುನ ತಂದು ಪಕ್ಕಕ್ಕೆ ಮಲಗಿಸೋತ್ತಿಗೆ ಆ ತಾಯಿ ಸಂಭ್ರಮಿಸೋದು ನೋಡೋಕ್ಕೆ ಒಂದು ಚಂದ. ಆ ಬಾಂಧವ್ಯಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ ಅದು. ನಮಗೇನು ಒಂದು ಖುಷಿ ಏನು ಅಂತ ಹೇಳಿದ್ರೆ, ಈ ಒಂದು ಸಂಭ್ರಮಕ್ಕೆ ನಾವು ಸಾಕ್ಷಿಯಾಗಿ ನಿಂತಿದ್ದೀವಿ. ನರ್ಸಿಂಗ್ ಅಂದ್ರೇನೆ ಹಾಗೆ ಮೇಡಮ್. ನಾವು ಏನಂತ ಹೇಳಿದ್ರೆ ನಮ್ಮ ಅವ್ರನ್ನೆಲ್ಲರನ್ನ ಮರೆತು, ಅದು ಈಗ ಒಂದು ತಾಯಿ ಮಗು ಅಂತಲ್ಲ, ಒಂದು ಪೇಷಂಟ್ ಬಂದ್ರೇನೆ ಅವರಿಗಾಗಿ ನಾವು ಅದು ಕೆಲಸ ಮಾಡ್ತೇವೆ. ಅವರಿಗೆ ಅದು ಏನು ಕೊರತೆ ಬರಬಾರ್ದು ಆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೇವೆ, ರಾತ್ರಿ ಹಗಲು ಮಾಡ್ತೇವೆ. ಅದು ಮಾಡಿ ಅದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಬರೋತ್ತಿಗೆ, ಆ ಪೇಷಂಟ್ ಗುಣ ಆಗಿ ಹೋಗೋತ್ತಿಗೆ ಅಥವಾ ಗುಣ ಆಗಿ ಹೋಗೋತ್ತಿಗೆ ಅವರು ಒಂದು ಒಳ್ಳೆ ಮಾತು ಹೇಳಿ ಹೋಗ್ತಾರೆ ನಮಗೆ, ನಿಮ್ಮಿಂದಾಗಿ ನೀವು ಮಾಡಿದ ಕೆಲಸಕ್ಕಾಗಿ ತುಂಬ ಖುಷಿ ಅಂತ ಹೇಳಿ ಹೋಗೋತ್ತಿಗೆ, thanks ಅಂತ ಹೇಳಿ ಹೋಗೋತ್ತಿಗೆ ಅದರಷ್ಟು ಒಂದು ತೃಪ್ತಿ ನಮಗೆ ಬೇರೇನಿಲ್ಲ.
ಅಂದರೆ ಎಲ್ಲರಿಗೂ ಒಲಿಯಲ್ಲ ನರ್ಸಿಂಗ್ ಅನ್ನೋದು. ಅಂದರೆ ಒಂದು ತಾಯಿಯ ಸ್ಥಾನದಲ್ಲಿ ಇದ್ದುಕೊಂಡು ತನ್ನ ಮಕ್ಕಳನ್ನು ಮನೆಯಲ್ಲಿ ಬಿಟ್ಟು ಈಗ ಕರ್ತವ್ಯದತ್ತ ಗಮನ ಹರಿಸಿದಾಗ ಆ ಒಂದು ತಾಯಿ ಮಕ್ಕಳನ್ನು ನೋಡ್ಕೊಳ್ಳೋವಂಥದ್ದಾಗ್ಬೋದು, ರೋಗಿಯನ್ನು ನೀವು ಆರೈಕೆ ಮಾಡುವಂಥದ್ದಾಗಿರಬಹುದು. ಆ ಒಂದು ಸಂದರ್ಭದಲ್ಲಿ ಮರೆಯಲಾಗದ ಒಂದು ಯಾವುದಾದ್ರೂ ಘಟನೆ ಇದೆಯಾ ಇವತ್ತಿಗೂ ಕೂಡ ನಿಮ್ಮನ್ನು ಕಾಡುವಂಥದ್ದು?
ನನಗೊಂದು ಘಟನೆ ಇದೆ. ನಾನು ಟ್ರೈನಿಂಗ್ ಮಾಡ್ತಾ ಇರಬೇಕಾದ್ರೆ ಒಂದು ಹುಡುಗಿನ ಕರ್ಕೊಂಡು ಬಂದರು ಮೇಡಮ್. ಅವಳು ಒಂದು 20 ವರ್ಷ ಇರ್ಬೋದು. ಅವಳಿಗೆ ಮದುವೆ ಮಾಡಿ 6 ತಿಂಗಳಾಗೋತ್ತಿಗೆ ಅವಳ ಹಸ್ಬೆಂಡ್ ತೀರ್ಕೊಂಡಿದ್ದಾರೆ. ಆ ಸಮಯದಲ್ಲಿ ಇವಳು ಪ್ರೆಗ್ನೆಂಟ್ ಆಗಿದ್ಲು. ಇವಳು ಅವರ ಮನೇಲಿ ಏನಾಯಿತು ಅಂತಂದರೆ, ಅತ್ತೆ ಮನೇಲಿ ಮದುವೆಯಾಗಿ 6 ತಿಂಗಳಿಗೆ ಹಸ್ಬೆಂಡ್ ತೀರೋಗಿದ್ರಿಂದ ನಿನ್ನ ಕಾಲ್ಗುಣ ಸರಿ ಇಲ್ಲ, ನಮ್ಮ ಮನೇಲಿ ಇರಬೇಡ ಅಂತೇಳಿ ಅವಳನ್ನ ಕಳಿಸ್ಬಿಟ್ರು ಅಂತೆ ಅವಳನ್ನ. ಅವಳು ತಾಯಿ ಮನೆಗೆ ಬಂದಳು. ಅಲ್ಲಿನೂ ಅವಳಿಗೆ ಒಂದು ಒಳ್ಳೆ ಅಷ್ಟೊಂದು ಕೇರ್ ಸಿಕ್ಕಿರಲಿಲ್ಲ. ಅಜ್ಜಿ ನೋಡ್ಕೊಳ್ತಾ ಇದ್ರು ಅವಳನ್ನ. ಅಲ್ಲಿಂದ ಡೆಲಿವರಿ ಹತ್ತಿರ ಆಗೋತಿ ಅವಳನ್ನ ಕರ್ಕೊಂಡು ಬಂದರು ಮೇಡಮ್. ಅವತ್ತು ನಾನು ಡ್ಯೂಟಿಯಲ್ಲಿದ್ದೆ. ಅವತ್ತು ಮಧ್ಯಾಹ್ನ ಹೊತ್ತದು ಕರ್ಕೊಂಡು ಬಂದಿದ್ದಾರೆ. ಫುಲ್ ಲೇಬರ್ ಪೇಯ್ನಲ್ಲಿ ಕರ್ಕೊಂಡು ಬಂದಿದ್ದಾರೆ ಅವಳನ್ನ. ಅಡ್ಮಿಟ್ ಮಾಡಿದರೆ ಇವಳಿಗೆ ಫಿಟ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಇವಳಿಗೆ ಹೊಟ್ಟೆ ಒಳಗೆ ಟ್ವಿನ್ಸ್, 2 ಮಕ್ಕಳು. ಆಪ್ರೇಷನ್ ಥಿಯೇಟ್ರಿಗೆ ತಗೊಂಡು ಹೋಗುವಷ್ಟು ಸಮಯ ಇಲ್ಲ. ಡಾಕ್ಟರ್ಸ್ ಒದ್ದಾಡ್ತಾ ಇದ್ದಾರೆ ಹೇಗಾದರೂ ಬದುಕಿಸ್ಬೇಕು ಅಂತ. ಆದರೆ ತಾಯಿನ ಉಳಿಸ್ಕೊಳಕ್ಕಾಗಿಲ್ಲ. 2 ಹೆಣ್ಮಕ್ಳು. ಆ ಸಂದರ್ಭ ನನಗೆ ಇನ್ನೂ ಅದು ಎದೆಲಿ ಒಂದು ತುಂಬ ಒಂದು ಸಂಕಟ ನನಗೆ.
ಮಾಸದ ನೆನಪು.
ಅದೊಂದು ಮಾಸದ ನೆನಪು ನನಗೆ ನಿಜವಾಗಿ ನೀವು ಹೇಳ್ದಾಗೆ. ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಅವಳು ತುಂಬ ಕಷ್ಟಪಟ್ಟಿರ್ಬೋದು. ಆಗ ನಾನು ಆಮೇಲೆ ಅದನ್ನ ಕೂತ್ಕೊಂಡು ಯೋಚನೆ ಮಾಡೋತ್ತಿಗೆ ಡಾಕ್ಟರ್ಸ್ ಎಷ್ಟು ಕಷ್ಟಪಟ್ಟರು ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಅವಳು ಹಸ್ಬೆಂಡ್ ತೀರೋದ್ಮೇಲೆ ಅವಳಿಗೆ ಯಾರು ಅಷ್ಟು ಕೇರ್ ಮಾಡೋರು ಇರಲಿಲ್ಲ. ಮೆಡಿಕಲ್ ಚೆಕಪ್ಗೆ ಅವಳು ಹೋಗಿರಲಿಲ್ಲ. ಆ ಗರ್ಭಿಣಿಯಲ್ಲಿ ಏನೇನು ಚೆಕಪ್ ಮಾಡ್ಕೊಳ್ಬೇಕಿತ್ತು ಮಾಡಿಲ್ಲ ಅವಳು. ಅದರಿಂದಾಗಿ ಅವಳಿಗೆ BP ಎಲ್ಲ ಜಾಸ್ತಿಯಾಗಿ ಅವಳ ಆ ಹೆರಿಗೆ ಟೈಮಲ್ಲಿ ಅವಳಿಗೆ ಫಿಟ್ಸ್ ಬರಲಿಕ್ಕೆ ಕಾರಣ ಆಗಿತ್ತು. ಅದರಿಂದ ನನ್ನ ಸಿನ್ಸಿಯರ್ ಅಡ್ವೈಸ್ ಏನು ಅಂತ ಹೇಳಿದ್ರೆ, ಏನೇ ಸಣ್ಣ ಸಣ್ಣ ತೊಂದರೆಗಳಿರಲಿ ಡಾಕ್ಟ್ರ್ ಹತ್ರ ಹೋಗಬೇಕು. ಮನಸ್ಸಿಗೆ ಏನೇ ಕಷ್ಟಗಳು ಬರಲಿ, ಮನುಷ್ಯನಿಗೇನೇ ಕಷ್ಟ ಬರೋದು, ಎಲ್ಲಿಯಾದರೂ ಒಂದು ಯಾರಾದರೂ ಒಬ್ಬರು ಆದರೂ ನಮಗೆ ಹೆಲ್ಪಿಗೆ ಇರ್ತಾರಲ್ವ. ಈಗ ನಾನು ಈ ಹೇಳಿದ ಈ ಲೇಡಿ ಅವರ ಅಜ್ಜಿ ಇದ್ದರು, ಒಂದು ಚೆಕಪ್ ಮಾಡಿಸಿದ್ರು ಅವರ ಜೀವ ಉಳಿತಿತ್ತು, ಆ ಎರಡು ಮಕ್ಕಳದ್ದು ಭವಿಷ್ಯನೂ ಒಳ್ಳೆ ರೀತಿಯಲ್ಲಿ ಆಗ್ತಿತ್ತು. ಈಗ ಆ ಮಕ್ಕಳು ಹೇಗಿದ್ದಾರೆ ನನಗೆ ಗೊತ್ತಿಲ್ಲ, ಆದರೆ ಆ ಎರಡು ಹೆಣ್ಮಕ್ಳದ್ದು ಭವಿಷ್ಯ ಹೇಗಿರಬಹುದು ಅಂತ ನಾನೇ ಒಂದು ಊಹೆ ಮಾಡ್ಕೊಳ್ತೀನಿ. ಆ ಥರ ಸನ್ನಿವೇಶಗಳು ಯಾರಿಗೆ ಬರಬಾರ್ದು. ಈಗ ನೆನೆಸಿದ್ರೂ ಮನಸ್ಸಿಗೆ ಒಂದು ದುಃಖ ಆಗ್ತದೆ. ಅದು
ಒಂದು ಭಾವುಕತೆಯನ್ನು ತರುವಂತಹ ಒಂದು ಘಟನೆ ಇದು.
ಹೌದು,
ನಿಮಗೆ ಮಾತ್ರವಲ್ಲ, ಕೇಳಿದಂತಹ ನಮ್ಮ ಗೆಳತಿಯರಿಗೂ ಕೂಡ ಇದು ಭಾವುಕತೆಯನ್ನು ತಂದುಕೊಟ್ಟಿದೆ.
ನಿಜ.
ಅಂಥ ಸಂದರ್ಭ ಯಾರಿಗೂ ಬರಬಾರ್ದು ಅಂತ ನೀವು ಆಶಯವನ್ನು ಹೇಳ್ತಾ ಇದ್ದೀರಾ.
ಬರಬಾರ್ದು. ಹೌದು ಹೌದು.
ಗೆಳತಿಯರೇ, ಕೇಳಿದ್ರಲ್ಲ, ಮಹಿಳೆ ಸಮರ್ಥಳು ಅನ್ನೋದಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ನಮ್ಮ ಉನ್ನತಿಗೆ, ತಿಳುವಳಿಕೆಗೆ, ನಿಲುವಿಗೆ ಬೇರೆ ಬೇಕಿಲ್ಲ ಅಂದರೆ ತಪ್ಪಾಗ್ಲಾರ್ದು ಅಲ್ವಾ? ವಿವೇಕಾನಂದರ ವಾಣಿಯ ಅರಿವಿನಂತೆ ಜಾಗೃತ ಮನಸ್ಸು ನಮ್ಮದಾದಾಗ ಆನಂದ ತಾನಾಗೆ ನೆಲೆಸುತ್ತೆ, ನೆಮ್ಮದಿಯ ಬದುಕು ನಮ್ಮದಾಗತ್ತೆ ಅನ್ನೋ ಹಾಗೆ ಈ ಕಾರ್ಯಕ್ರಮದ ಅತಿಥಿ ಆನ್ನಿ ದೇವಯ್ಯ ಅವರು ನಡೆಯುತ್ತಿರುವಂತಹ ಹಾದಿಯೇ ಸಾಕ್ಷಿ ಅಂತ ಹೇಳಬಹುದು. ವಿವೇಕ ಇದ್ದಲ್ಲಿ ಆನಂದ ಅಂತ ಹೇಳ್ತಾ ಇವತ್ತಿನ ಮಹಿಳಾಲೋಕ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಗೆಳತಿಯರಿಗೆಲ್ಲ ಮತ್ತೊಮ್ಮೆ ಪ್ರೀತಿಯ ನಮಸ್ಕಾರ.
ಇದುವರೆಗೆ ಜೀವನದ ಎಲ್ಲಾ ಪಾತ್ರಗಳನ್ನು ನಿರ್ವಹಿಸುತ್ತಿರುವ ಸಮರ್ಥ ಮಹಿಳೆ ಹಾಗೂ ನರ್ಸಿಂಗ್ ವೃತ್ತಿಯ ಅನುಭವಗಳನ್ನು ಹಂಚಿಕೊಂಡವರು ವಿರಾಜ್ಪೇಟೆ ಕದನೂರಿನ ಆನ್ನಿ ದೇವಯ್ಯ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಎಂ. ಶಕುಂತಲಾ. ಮಹಿಳಾಲೋಕ ಪ್ರಸಾರವಾಯಿತು.